ನಾಸಿಕದೊಳುಚ್ಛ್ವಾಸ ನಿಶ್ವಾಸ ನಡೆವಂತೆ ಸೂಸುತ್ತಲಿರಲಿ ನಿನ್ನಿರವು ಮಂಗಳವ ಆಶಿಸೆದೆ ಸಂಕಲ್ಪ ಯತ್ನಗಳನಿನಿತುಮಂ ಸಾಜವಾಗಲಿ ಸಯ್ಪು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಸರಳತೆ ಮತ್ತು ನೈಸರ್ಗಿಕತೆಯ ಕುರಿತು ಹೇಳುತ್ತದೆ. ಅವರು ಸಹಜತೆ ಎಂಬ ಪರಿಕಲ್ಪನೆಯನ್ನು ಅತ್ಯಂತ ಸರಳವಾಗಿ ಮತ್ತು ಆಳವಾಗಿ ವಿವರಿಸಿದ್ದಾರೆ. ಅವರು ಉಸಿರಾಟದ ಕ್ರಿಯೆಯನ್ನು ಉದಾಹರಣೆಯಾಗಿ ತೆಗೆದುಕೊಂಡು ನಮ್ಮ ಜೀವನದ ಎಲ್ಲ ಕೆಲಸಗಳು ಈ ರೀತಿ ಸರಳವಾಗಿ ನಡೆಯಬೇಕೆಂದು ಹೇಳುತ್ತಾರೆ. ಅವರ ಪ್ರಕಾರ ನಾವು ಉಸಿರಾಡುವಷ್ಟು ಸಹಜವಾಗಿ, ಯಾವುದೇ ಪ್ರಯತ್ನವಿಲ್ಲದೆ ಎಲ್ಲ ಕೆಲಸಗಳು ಸುಲಲಿತವಾಗಿ ನಡೆಯಬೇಕು. ಅದಕ್ಕೆ ವಿಶೇಷವಾದ ಸಂಕಲ್ಪ ಅಥವಾ ಪ್ರಯತ್ನದ ಅಗತ್ಯವಿಲ್ಲ. ನಾಸಿಕದೊಳುಚ್ಛ್ವಾಸ ನಿಶ್ವಾಸ ನಡೆವಂತೆ ಎಂಬ ವಾಕ್ಯದಲ್ಲಿ ಉಸಿರಾಟದ ಕ್ರಿಯೆಯನ್ನು ನೋಡಿ. ನಾವು ಉಸಿರಾಡುವುದನ್ನು ಯೋಚಿಸುವುದಿಲ್ಲ, ಅದು ಸ್ವಯಂಚಾಲಿತವಾಗಿ ನಡೆಯುತ್ತದೆ. ಇದೇ ರೀತಿ ನಮ್ಮ ಜೀವನದಲ್ಲಿನ ಕೆಲಸಗಳು ಸಹ ಸುಲಭವಾಗಿ ಮತ್ತು ಸಹಜವಾಗಿ ನಡೆಯಬೇಕು ಎಂಬುದು ಕವಿಯ ಅಭಿಪ್ರಾಯವಾಗಿದೆ. ನಾವು ಸಾಮಾನ್ಯವಾಗಿ ನಮ್ಮ ಎಲ್ಲ ಆಲೋಚನೆಗಳಿಗೆ ಒಂದು ರೀತಿಯ ಭಾವನಾತ್ಮಕ ಲೇಪನವನ್ನು ಹಚ್ಚಿಕೊಳ್ಳುತ್ತೇವೆ. ಮಮತೆ, ಸ್ವಾರ್ಥ, ಕೋಪ, ದ್ವೇಷ ಇತ್ಯಾದಿ ಭಾವನೆಗಳು ನಮ್ಮ ಆಲೋಚನೆಗಳನ್ನು ಪ್ರಭಾವಿಸುತ್ತವೆ. ಇದರಿಂದಾಗಿ ನಮ್ಮ ಕೆಲಸಗಳು ಕೂಡ ಈ ಭಾವನೆಗಳ ಪ್ರಭಾವಕ್ಕೆ ಒಳಗಾಗುತ್ತವೆ. ಆದರೆ ಸಹಜತೆ ಎಂದರೆ ಯಾವುದೇ ಭಾವನಾತ್ಮಕ ಜಾಲತೆಯಿಲ್ಲದೆ ನಿರ್ಮಮತೆಯಿಂದ ನಿರ್ವಿಕಾರವಾಗಿ ಕೆಲಸ ಮಾಡುವುದು. ಸೂಸುತ್ತಲಿರಲಿ ನಿನ್ನಿರವು ಮಂಗಳವ ಎಂಬ ವಾಕ್ಯವು ಒಬ್ಬ ವ್ಯಕ್ತಿಯ ಜೀವನದ ಸಕಲ ಕ್ಷೇತ್ರಗಳಲ್ಲಿ ಶುಭ, ಸಂತೋಷ, ಶಾಂತಿ ಮತ್ತು ಯಶಸ್ಸು ಇರಲಿ ಎಂಬ ಆಶಯವನ್ನು ವ್ಯಕ್ತಪಡಿಸುತ್ತದೆ. ಒಟ್ಟಾರೆಯಾಗಿ ಈ ವಾಕ್ಯವು ವ್ಯಕ್ತಿಯ ಜೀವನದ ಪ್ರತಿಯೊಂದು ಕ್ಷಣವೂ ಶುಭಕರವಾಗಿರಲಿ ಎಂದು ಆಶಿಸುತ್ತದೆ. ಇದು ವ್ಯಕ್ತಿಯ ದೈನಂದಿನ ಜೀವನದಲ್ಲಿ ಎದುರಾಗುವ ಎಲ್ಲ ಸವಾಲುಗಳು ಮತ್ತು ಸಂದರ್ಭಗಳಲ್ಲಿ ಯಶಸ್ಸು ಸಿಗಲಿ, ಮಂಗಳಕರವಾಗಲಿ ಎಂಬ ಆಶಯವನ್ನು ವ್ಯಕ್ತಪಡಿಸುತ್ತದೆ. ಆಶಿಸೆದೆ ಸಂಕಲ್ಪ ಯತ್ನಗಳನಿನಿತುಮಂ ಎಂಬ ವಾಕ್ಯದಲ್ಲಿ ಕವಿ ಹೇಳುವುದು ಏನೆಂದರೆ, ನೀನು ಯಾವುದೇ ವಿಶೇಷ ಪ್ರಯತ್ನ ಅಥವಾ ಸಂಕಲ್ಪ ಮಾಡಬೇಕಾಗಿಲ್ಲ. ಎಲ್ಲವೂ ಸಹಜವಾಗಿ ನಡೆಯಲಿ ಎಂದು ಆಶಿಸುತ್ತೇನೆ. ಈ ವಾಕ್ಯದಲ್ಲಿ ನಾನು ನಿನ್ನ ಎಲ್ಲ ಸಂಕಲ್ಪಗಳು ಮತ್ತು ಪ್ರಯತ್ನಗಳು ಸುಲಭವಾಗಿ ಯಶಸ್ವಿಯಾಗಲಿ ಎಂದು ಆಶಿಸುತ್ತೇನೆ ಎಂದು ಕವಿ ಹೇಳುತ್ತಾರೆ. ಇದು ಒಂದು ರೀತಿಯ ಆಶೀರ್ವಾದವಾಗಿದ್ದು, ನಿನ್ನ ಎಲ್ಲ ಕೆಲಸಗಳು ಯಶಸ್ವಿಯಾಗಲಿ ಎಂಬ ಆಶಯವನ್ನು ವ್ಯಕ್ತಪಡಿಸುತ್ತದೆ.
ಸಾಜವಾಗಲಿ ಸಯ್ಪು ಎಂಬ ವಾಕ್ಯದಲ್ಲಿ ಕವಿ ಎಲ್ಲವೂ ಸಹಜವಾಗಿ, ಸುಲಭವಾಗಿ ನಡೆಯಲಿ ಎಂದು ಮತ್ತೊಮ್ಮೆ ಒತ್ತಿ ಹೇಳುತ್ತಾರೆ. ಮಂಕುತಿಮ್ಮನ ಪ್ರಕಾರ ಜೀವನದಲ್ಲಿ ಎಲ್ಲ ಕೆಲಸಗಳು ಸಹಜವಾಗಿ ನಡೆಯುತ್ತವೆ. ನಾವು ಅತಿಯಾಗಿ ಆಸೆ ಪಡುವ ಅಥವಾ ಪ್ರಯತ್ನಿಸುವ ಅಗತ್ಯವಿಲ್ಲ. ಎಲ್ಲವೂ ಸರಿಯಾದ ಸಮಯಕ್ಕೆ ಸರಿಯಾಗಿ ಆಗುತ್ತದೆ. ಈ ಕಗ್ಗವು ನಮಗೆ ಶಾಂತತೆ ಮತ್ತು ಸಹಜತೆಯ ಜೀವನವನ್ನು ನಡೆಸಲು ಪ್ರೇರೇಪಿಸುತ್ತದೆ. ಅತಿಯಾದ ಆಸೆಗಳು ಮತ್ತು ನಿರೀಕ್ಷೆಗಳಿಂದ ಮುಕ್ತರಾಗಿ ಪ್ರಸ್ತುತ ಕ್ಷಣವನ್ನು ಆನಂದಿಸಲು ಈ ಕಗ್ಗವು ನಮಗೆ ಕಲಿಸುತ್ತದೆ. ಸಹಜತೆಯನ್ನು ಸಾಧಿಸಲು ನಾವು ನಮ್ಮ ಆಲೋಚನೆಗಳನ್ನು ನಿರಂತರವಾಗಿ ಗಮನಿಸಬೇಕು. ಯಾವಾಗ ನಮ್ಮ ಮನಸ್ಸು ಭಾವನಾತ್ಮಕವಾಗಿ ಪ್ರತಿಕ್ರಿಯಿಸುತ್ತದೋ ಆಗ ಅದನ್ನು ಗುರುತಿಸಿ ಶಾಂತವಾಗಬೇಕು. ಯೋಜನೆಗಳನ್ನು ಮಾಡಿ ಆ ಯೋಜನೆಗಳನ್ನು ಅನುಸರಿಸಿ ಕೆಲಸ ಮಾಡಬೇಕು. ಫಲದ ಬಗ್ಗೆ ಅತಿಯಾಗಿ ಚಿಂತಿಸದೆ ಪ್ರಸ್ತುತ ಕ್ಷಣದಲ್ಲಿ ಗಮನ ಕೇಂದ್ರೀಕರಿಸಬೇಕು. ಸರಳವಾಗಿ ಹೇಳುವುದಾದರೆ, ಜೀವನವನ್ನು ಸುಲಭವಾಗಿ ತೆಗೆದುಕೊಳ್ಳಿ. ಎಲ್ಲವೂ ಸಹಜವಾಗಿ ಆಗುತ್ತದೆ. ಅತಿಯಾಗಿ ಯೋಚಿಸಬೇಡಿ ಅಥವಾ ಪ್ರಯತ್ನಿಸಬೇಡಿ. ಎಲ್ಲವೂ ಒಳ್ಳೆಯದಾಗಲಿ ಎಂದು ಆಶಿಸಬೇಕು. ಮಂಕುತಿಮ್ಮನ ಈ ಕಗ್ಗವು ನಮಗೆ ಜೀವನದ ಬಗ್ಗೆ ಹೊಸ ದೃಷ್ಟಿಕೋನವನ್ನು ನೀಡುತ್ತದೆ. ನಾವು ಜೀವನವನ್ನು ಸರಳವಾಗಿ ನೋಡುವುದನ್ನು ಕಲಿಯಬೇಕು. ಅನಗತ್ಯವಾದ ಚಿಂತೆಗಳನ್ನು ಮಾಡಿಕೊಳ್ಳದೆ ಸಹಜವಾಗಿ ಶಾಂತಿಯಿಂದ ಜೀವನವನ್ನು ನಡೆಸಬೇಕು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಮಾನ್ಯ ಡಿ ವಿ ಜಿಯವರ ಈ ಕಗ್ಗವು ನಮಗೆ ಸಹಜತೆಯ ಮಹತ್ವವನ್ನು ತಿಳಿಸುತ್ತದೆ. ಸಹಜತೆ ಎಂದರೆ ಭಾವನಾತ್ಮಕ ಜಾಲತೆಯಿಂದ ಮುಕ್ತವಾಗಿ ನಿರ್ಮಮತೆಯಿಂದ ಕೆಲಸ ಮಾಡುವುದು. ಇದು ನಮಗೆ ಮಾತ್ರವಲ್ಲದೆ ಸಮಾಜಕ್ಕೂ ಒಳ್ಳೆಯದು. ಅವರು ಹೇಳುವಂತೆ ನಮ್ಮ ಬದುಕು ನಮ್ಮ ಉಸಿರಾಟದಷ್ಟೇ ಸಹಜವಾಗಿರಬೇಕು. ಸಹಜತೆಯಿಂದ ಬದುಕುವುದು ಮಾತ್ರ ಸುಖೀ ಜೀವನಕ್ಕೆ ಮಾರ್ಗ.